ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಅವಧೂತ ಯದು ಸಂವಾದದ ಮುಂದುವರಿದ ಭಾಗವಾಗಿ ಅದರ ಅನುಬಂಧವು. ಓ ಯಾದವೇಂದ್ರ, ಯದುರಾಜನನ್ನು ಕುರಿತು ಅವಧೂತನು ಹೇಳುತ್ತಿರುವುದು, ಯಾವುದಾದರೂ ವಸ್ತುವನ್ನು ತನ್ನದೆಂಬ ಆಸೆಯಿಂದ ಪರಿಗ್ರಹಿಸಿಡುವುದು ದುಃಖ ಕಾರಣವು. ಈ ಸೂಕ್ಷ್ಮಾಂಶವನ್ನು ತಿಳಿದು ಆ ಪರಿಗ್ರಹವನ್ನು ಬಿಟ್ಟು ಬಿಡುವವನು ಸುಖವನ್ನು ಹೊಂದುವನು. ಈ ವಿಚಾರವನ್ನು ನಾನು ಒಂದಾನೊಂದು ಕುರರ ಪಕ್ಷಿಯ ದೃಷ್ಟಾಂತದಿಂದ ಗ್ರಹಿಸಿದನು. ಹೇಗೆಂದರೆ, ಒಂದಾನೊಂದು ಕುರರ ಪಕ್ಷಿಯು ಕೊಕ್ಕಿನಲ್ಲಿ ಒಂದು ಮಾಂಸದ ತುಂಡನ್ನು ಕಚ್ಚಿಕೊಂಡು ಇತರ ಪಕ್ಷಿಗಳಿಂದ ಅದನ್ನು ಹೇಗೆ ಕಾಪಾಡಿಡುವುದೆಂಬ ಚಿಂತೆಯಿಂದ ಯಾವಾಗಲೂ ಭಯಪಡುತ್ತಿತ್ತು. ಇಷ್ಟರಲ್ಲಿ ಅದಕ್ಕಿಂತಲೂ ಹೆಚ್ಚು ಬಲವುಳ್ಳ ಒಂದಾನೊಂದು ಗಿಡುಗವು ಬಲಾತ್ಕಾರದಿಂದ ಅದರ ಮೇಲೆ ಬಿದ್ದು ಆ ಮಾಂಸದ ತುಂಡನ್ನು ಅಪಹರಿಸಿಕೊಂಡು ಹೋದ ಮೇಲೆ ಆ ಕುರರವು ನಿರ್ಭಯವಾಗಿ ಸುಖದಿಂದ ಇರುವಂತಾಯಿತು. ಆದುದರಿಂದ ಯಾವುದಾದರೂ ವಸ್ತುವಿನಲ್ಲಿ ನಮ್ಮದೆಂಬ ಅಭಿಮಾನವಿರುವವರೆಗೆ ನಮಗೆ ಭಯವು ತಪ್ಪದು. ಅದನ್ನು ಬಿಟ್ಟ ಮೇಲೆ ಯಾರಿಗೂ ಭಯಪಡಬೇಕಾದುದಿಲ್ಲ. ರಾಜೇಂದ್ರ, ಸಣ್ಣ ಮಗುವಿನಂತೆ ನಾನು ಮಾನಾವಮಾನಗಳನ್ನು ಗಮನಿಸತಕ್ಕವನಲ್ಲ. ಮನೆ ಮಂದಿ ಮಕ್ಕಳನ್ನು ಕಟ್ಟಿಕೊಂಡಿರುವ ಚಿಂತೆಯೂ ನನಗಿಲ್ಲ. ಆ ಪರಮಾತ್ಮನೊಬ್ಬನಲ್ಲಿಯೇ ನನಗೆ ಪ್ರೀತಿ. ಯಾವಾಗಲೂ ಆ ಪರಮಾತ್ಮನೊಡನೆಯೇ ಕ್ರೀಡಿಸುತ್ತಾ ನಾನು ನಿಶ್ಚಿಂತನಾಗಿ ಬಾಲನಂತೆ ಲೋಕವನ್ನು ಸಂಚರಿಸುತ್ತಿರುವೆನು. ಹೀಗೆ ಲೋಕದಲ್ಲಿ ಮಾನಾವಮಾನಗಳ ವಿಚಾರವಿಲ್ಲದೆ ನಿಶ್ಚಿಂತರಾಗಿ ಸರ್ವದಾ ಪರಮಾನಂದದಲ್ಲಿ ಮುಳುಗಿ ಓಲಾಡತಕ್ಕವರು ಇಬ್ಬರೇ. ಯಾರೆಂದರೆ, ಏನೂ ತಿಳಿಯದ ಸಣ್ಣ ಮಗುವೊಂದು ಆತ್ಮಧ್ಯಾನದಿಂದ ಸಾಕ್ಷಾತ್ ಪರಮಾತ್ಮನನ್ನು ಸಾಕ್ಷಾತ್ಕರಿಸತಕ್ಕ ಯೋಗಿಯೊಬ್ಬನು. ಸಣ್ಣ ಮಗುವು ಮಾನವಮಾನವನ್ನು ತಿಳಿಯಲಾರದು. ಅದಕ್ಕೆ ಸಂಸಾರ ಚಿಂತೆಯಿಲ್ಲ. ತನ್ನ ದೇಹ ಪೋಷಣೆಯಲ್ಲಿಯೂ ಅದಕ್ಕೆ ದೃಷ್ಟಿಯಿಲ್ಲ. ಹಾಗೆಯೇ ಆತ್ಮಧ್ಯಾನಪರನಾದ ಯೋಗಿಯು ಇದೊಂದರಲ್ಲಿಯೂ ಇದು ಒಂದೊಂದರಲ್ಲಿಯೂ ದೃಷ್ಟಿಯಿಡದೆ ನಿಶ್ಚಿಂತನಾಗಿ ನಿತ್ಯಾನಂದದಲ್ಲಿ ಇರುವನೆಂಬುದನ್ನು ಒಂದು ಸಣ್ಣ ಮಗುವಿನ ಚರ್ಯೆಯಿಂದ ಗ್ರಹಿಸಿದನು. ಇನ್ನು ಒಬ್ಬನೊಬ್ಬ ಕನ್ಯೆಯಿಂದ ಕಲಿತುಕೊಂಡ ವಿಚಾರವನ್ನು ತಿಳಿಸುವೆನು ಕೇಳು. ಒಂದು ಗ್ರಾಮದಲ್ಲಿ ಒಬ್ಬ ಕನ್ಯೆಯಿದ್ದಳು. ಅವಳಿಗೆ ವಿವಾಹ ಕಾಲವು ಬಂದಾಗ ಅವಳನ್ನು ವರಿಸಬೇಕೆಂದು ಅಲ್ಲಲ್ಲಿಂದ ಕನ್ಯಾರ್ಥಿಗಳು ಅವಳನ್ನು ನೋಡಿ ಹೋಗುವುದಕ್ಕಾಗಿ ಬರುತ್ತಿದ್ದರು.
ಒಮ್ಮೆ ಆ ಹೆಣ್ಣಿನ ಬಂಧುಗಳೆಲ್ಲರೂ ಬೇರೆಲ್ಲಿಗೋ ಹೋಗಿದ್ದುದರಿಂದ ಮನೆಗೆ ಬಂದವರಿಗೆ ಆ ಕನ್ಯೆಯೇ ಆತಿಥ್ಯವನ್ನು ಮಾಡಬೇಕಾಯಿತು. ಇದಕ್ಕಾಗಿ ಆ ಕನ್ಯೆಗೆ ಬಂದವರಿಗೆ ಭೋಜನವನ್ನು ಸಿದ್ಧಪಡಿಸಬೇಕೆಂದು ತಾನೇ ಮನೆಯೊಳಗೆ ರಹಸ್ಯವಾಗಿ ಭತ್ತವನ್ನು ಕುಟ್ಟುವುದಕ್ಕೆ ತೊಡಗಿದಳು. ಹೀಗೆ ಕುಟ್ಟುವಾಗ ಅವಳ ಕೈಗೆ ತೊಡಿಸಿದ್ದ ಕವಡೆಯ ಬಳೆಗಳು ಒಂದಕ್ಕೊಂದು ತಗುಲಿ ಗಲಗಲನೆ ಶಬ್ದವಾಯಿತು. ಆ ಕುಮಾರಿಯು ಬಹಳ ಚತುರೆಯಾದುದರಿಂದ ತನ್ನಲ್ಲಿ ತಾನು, ಅಯ್ಯೋ ಇದೇನಿದು, ನಾನು ರಹಸ್ಯವಾಗಿ ಮನೆಯೊಳಗಿದ್ದು ಯಾರಿಗೂ ತಿಳಿಯದಂತೆ ಕೆಲಸ ಮಾಡುತ್ತಿದ್ದರು ಈ ಕೈ ಬಳೆಗಳ ಶಬ್ದದಿಂದ ನನ್ನ ಸ್ಥಿತಿಯು ಹೊರಬೀಳುವುದಲ್ಲ. ಈ ಶಬ್ದವನ್ನು ಕೇಳಿದವರು ಈ ಹೆಣ್ಣಿಗೆ ಬೇರೆ ದಿಕ್ಕಿಲ್ಲದುದಕ್ಕಾಗಿ ತಾನೇ ಭತ್ತವನ್ನು ಕುಟ್ಟುವಳು, ಈ ಬಡ ಹೆಣ್ಣನ್ನು ಮದುವೆಯಾಗಬಾರದೆಂದು ನನ್ನನ್ನು ತಿರಸ್ಕರಿಸುವರಲ್ಲವೇ ಎಂದು ನಾಚಿಕೆಪಟ್ಟು ತಾನು ಮಾಡುವ ಕಾರ್ಯವು ಹೊರಬೀಳಬಾರದೆಂದು ತನ್ನ ಕೈ ಬಳೆಗಳಲ್ಲಿ ಕೆಲವನ್ನು ಒಡೆದು ಹಾಕಿ ಕನ್ಯಾ ಲಕ್ಷಣಕ್ಕಾಗಿ ಒಂದೊಂದು ಕೈಯಲ್ಲಿ ಎರಡೆರಡು ಬಳೆಗಳನ್ನು ಮಾತ್ರ ಉಳಿಸಿಕೊಂಡು ಮೊದಲಿನಂತೆ ಭತ್ತವನ್ನು ಕುಟ್ಟುವುದಕ್ಕಾರಂಭಿಸಿದಳು. ಆಗಲೂ ಆ ಎರಡೆರಡು ಬಳೆಗಳು ಒಂದಕ್ಕೊಂದಕ್ಕೆ ತಗಲುವುದರಿಂದ ಶಬ್ದವು ಕೇಳಿಸುತ್ತಿತ್ತು. ಅದನ್ನು ನೋಡಿ ಆ ಎರಡೆರಡು ಬಳೆಗಳಲ್ಲಿಯೂ ಒಂದೊಂದನ್ನು ಒಡೆದು ಹಾಕಿ ಒಂದೊಂದು ಕೈಯಲ್ಲಿ ಒಂದೊಂದೇ ಬಳೆಗಳನ್ನು ಉಳಿಸಿಕೊಂಡಳು. ಆಗ ಸ್ವಲ್ಪವೂ ಶಬ್ದವಿಲ್ಲದೆ ಕೆಲಸವು ನಡೆದು ಹೋಗುತ್ತಿತ್ತು. ಓ ಯಾದವೇಂದ್ರ, ಇಂತಹ ಲೋಕತತ್ವವನ್ನು ತಿಳಿಯುವುದಕ್ಕಾಗಿ ಭೂಸಂಚಾರ ಮಾಡುತ್ತಿದ್ದ ನಾನು ಆ ಕುಮಾರಿಯಿಂದ ಗ್ರಹಿಸಿದ ಮುಖ್ಯ ವಿಷಯವೇನೆಂದರೆ, ಅನೇಕರು ಒಂದು ಕಡೆಯಲ್ಲಿ ಸೇರಿದಾಗ ಕಲಹ ಉಂಟಾಗುವುದು. ಇಬ್ಬರು ಮಾತ್ರ ಒಂದು ಕಡೆಯಲ್ಲಿ ಸೇರಿದಾಗಲೂ ಮಾತಾಡದೆ ಬಾಯಿ ಮುಚ್ಚಿಕೊಂಡು ಸುಮ್ಮನಿರಲಾರದೆ ಏನಾದರೂ ಸುದ್ದಿಯನ್ನು ಎತ್ತಬೇಕಾಗಿ ಬರುವುದು. ಆದುದರಿಂದ ಆ ಕುಮಾರಿಯ ಕಡಗದಂತೆ ಮನುಷ್ಯನು ಏಕಾಕಿಯಾಗಿದ್ದಾಗ ಕಲಹಕ್ಕಾಗಲಿ ಅನುಪಯುಕ್ತವಾದ ಮಾತುಗಳಿಗಾಗಲಿ ಅವಕಾಶವಿಲ್ಲದುದರಿಂದ ಯೋಗನಿಷ್ಠನು ಏಕಾಕಿಯಾಗಿದ್ದಾಗಲೇ ಅವನ ಯೋಗ ಸಿದ್ಧಿಗೆ ಪ್ರತಿಬಂಧಕಗಳೇನೂ ಇಲ್ಲವೆಂಬುದನ್ನು ಗ್ರಹಿಸಿದನು. ಅದರಿಂದಾಚೆಗೆ ಬಾಣಗಾರನಿಂದ ನಾನು ಗ್ರಹಿಸಿದ ವಿಷಯವೇನೆಂಬುದನ್ನು ತಿಳಿಸುವೆನು ಕೇಳು. ಮನುಷ್ಯನು ವೈರಾಗ್ಯವನ್ನು ಹಿಡಿದು ಅದರ ಅಭ್ಯಾಸ ಬಲದಿಂದ ಮನಸ್ಸನ್ನು ಸ್ಥಿರಪಡಿಸಿಕೊಂಡು ಅಸ ಅಸನ ಆಸನ ಜಯವನ್ನು ಶ್ವಾಸ ಜಯವನ್ನು ಸಾಧಿಸಿ ಆ ಮನಸ್ಸನ್ನು ಶುಭಾಶ್ರಯವಾದ ಭಗವಂತನ ದಿವ್ಯ ರೂಪವೊಂದರಲ್ಲಿಯೇ ನೆಲೆಗೊಳಿಸಬೇಕು. ಹೀಗೆ ಮನಸ್ಸನ್ನು ಭಗವಂತನಲ್ಲಿ ನೆಲೆಗೊಳಿಸುವುದರಿಂದ ಕರ್ಮ ವಾಸನೆಗಳು ಕ್ರಮ ಕ್ರಮವಾಗಿ ಕುಂದುತ್ತಾ ಬರುವವು. ಆಗ ಆ ಮನಸ್ಸಿನಲ್ಲಿ ರಜೋಗುಣ ತಮೋಗುಣಗಳೆರಡೂ ಅಡಗಿ ಸತ್ವಗುಣವು ಮಾತ್ರ ತಲೆ ಎತ್ತುವುದು. ಸತ್ವ ಪ್ರಧಾನವಾದ ಆ ಮನಸ್ಸು ವಿಷಯಾಂತರ ಸಂಬಂಧವಿಲ್ಲದೆ ಆ ಶುಭಾಶ್ರಯದಲ್ಲಿಯೇ ಲಯಿಸುವುದು. ಹೀಗೆ ಪರಮಾತ್ಮನಲ್ಲಿ ಲಯಿಸಿದ ಮನಸ್ಸಿಗೆ ಒಳಗಾಗಲಿ ಹೊರಗಾಗಲಿ ಯಾವುದೂ ತಿಳಿಯಲಾರದು. ಬಾಣಗಾರನು ಬಾಣದ ಅಲಗಿಗೆ ಹದವನ್ನು ಕೊಡುವಾಗ ಪಕ್ಕದಲ್ಲಿ ಹೋಗುತ್ತಿರುವ ಚಕ್ರವರ್ತಿಯನ್ನಾದರೂ ತಲೆ ಎತ್ತಿ ನೋಡದೆ ಆ ತನ್ನ ಕೆಲಸದಲ್ಲಿಯೇ ಏಕಾಗ್ರಚಿತ್ತನಾಗಿರುವಂತೆ ಆ ಭಗವಂತನಲ್ಲಿ ನಟ್ಟ ಮನಸ್ಸುಳ್ಳವನು ಬೇರೆ ಯಾವುದನ್ನು ಗಮನಿಸಲಾರನು ಎಂಬುದನ್ನು ಆ ಬಾಣಗಾರನ ದೃಷ್ಟಾಂತದಿಂದ ತಿಳಿದುಕೊಂಡೆನು. ಅದರಿಂದಾಚೆಗೆ ನಾನು ಹಾವುಗಳ ಚರ್ಯೆಯನ್ನು ನೋಡಿ ಗ್ರಹಿಸಿದುದೇನೆಂದರೆ, ಯೋಗಿಯಾದವನು ಸರ್ಪದಂತೆ ಜನಗಳ ಗುಂಪಿನಲ್ಲಿ ಸೇರದೆ ಏಕಾಕಿಯಾಗಿ ಸಂಚರಿಸುತ್ತಾ ನೆಲೆಯಾದ ಒಂದು ವಾಸಸ್ಥಾನವಿಲ್ಲದೆ ಯಾರ ಕಣ್ಣಿಗೂ ಬೀಳದೆ ಗವಿಗಳಲ್ಲಿ ಇದ್ದುಕೊಂಡು ಮಿತಭಾಷಿಯಾಗಿ ಎಚ್ಚರಿಕೆಯಿಂದ ಇರಬೇಕೆಂಬುದನ್ನು ಗ್ರಹಿಸಿದನು. ಮತ್ತು ಮನುಷ್ಯನಿಗೆ ತನ್ನ ದೇಹವೇ ಸ್ಥಿರವಲ್ಲದಿರುವಾಗ ಆ ಶರೀರ ಪೋಷಣೆಗಾಗಿ ಗೃಹಾದಿಗಳನ್ನು ಕಲ್ಪಿಸಿಕೊಳ್ಳುವುದು ಕೇವಲ ಶ್ರಮ ಕಾರಣವೆಂದು, ಸರ್ಪವು ಬೇರೆ ಪ್ರಾಣಿಗಳು ಅಂದರೆ ಇರುವೆಗಳು ಕಟ್ಟಿದ ಗೂಡಿನಲ್ಲಿ ಸೇರಿಕೊಂಡು ಸುಖವಾಗಿರುವಂತೆ ಯೋಗಿಯಾದವನು ಕೂಡ ತಾನು ಹೋದ ಕಡೆಯಲ್ಲಿ ಸಾಧುಗಳಾದ ಗೃಹಸ್ಥರ ನಿವಾಸಗಳನ್ನು ಸೇರಿ ಅಲ್ಲಲ್ಲಿ ನಿದ್ರಾಹಾರಗಳನ್ನು ನಿರ್ವಹಿಸಿಕೊಂಡು ತನ್ನ ಜೀವನವನ್ನು ಕಳೆಯುತ್ತಾ ನಿಶ್ಚಿಂತನಾಗಿರಬಹುದೆಂದು ಗ್ರಹಿಸಿದನು. ಆಮೇಲೆ ನಾನು ಊರ್ಣನಾಭಿ ಅಂದರೆ ಜೇಡರ ಹುಳುಗಳ ಚರ್ಯೆಯಿಂದ ಗ್ರಹಿಸಿದ ವಿಷಯವನ್ನು ತಿಳಿಸುವೆನು ಕೇಳು. ಜೇಡರ ಹುಳುಗಳು ತಮ್ಮ ಹೃದಯದಿಂದಲೇ ದಾರವನ್ನು ನಿರ್ಮಿಸಿ ಅದನ್ನು ನಾನಾ ಕಡೆಗೂ ಬಲೆಯಂತೆ ವಿಸ್ತರಿಸಿ ಅದರಲ್ಲಿಯೇ ತಾನು ವಿಹರಿಸುತ್ತಿದ್ದು ತಿರುಗಿ ಆ ನೂಲನ್ನು ತನ್ನಲ್ಲಿಯೇ ಅಡಗಿಸಿಟ್ಟುಕೊಳ್ಳುವುದಲ್ಲದೆ, ಅದರಂತೆಯೇ ಭಗವಂತನು ಮೊದಲು ಪ್ರಳಯ ದಶೆಯಲ್ಲಿ ತಾನು ತನ್ನ ಸಂಕಲ್ಪ ರೂಪವಾದ ಮಾಯೆಯಿಂದ ಸೃಷ್ಟಿಸಿದ ಜಗತ್ತೆಲ್ಲವನ್ನು ಕಾಲರೂಪವಾದ ತನ್ನ ಶಕ್ತಿಯಿಂದ ಉಪಸಂಹರಿಸಿ ತನ್ನಲ್ಲಿಯೇ ಅಡಗಿಸಿಟ್ಟುಕೊಂಡು ತಾನು ಒಬ್ಬನಾಗಿಯೇ ನಿಲ್ಲುವನು. ಎಂದರೆ ಚಿದಚಿತ್ತುಗಳೆರಡು ನಾಮರೂಪ ವಿಭಾಗಗಳಿಲ್ಲದ ಸೂಕ್ಷ್ಮ ದಶೆಯಿಂದ ಆ ಪರಮ ಪುರುಷನಿಗೆ ಶರೀರಭೂತವಾಗಿ ನಿಲ್ಲುವುದು. ಸೃಷ್ಟಿಕಾಲದಲ್ಲಿ ಭಗವಂತನು ತನಗೆ ಶರೀರವಾದ ಆ ಸೂಕ್ಷ್ಮ ಚಿದಚಿತ್ತುಗಳನ್ನೇ ಸ್ಥೂಲ ರೂಪಕ್ಕೆ ತಿರುಗಿಸಿ ತನ್ನ ಸಂಕಲ್ಪ ಶಕ್ತಿಯಿಂದ ಪ್ರಪಂಚ ರೂಪವಾಗಿ ಹರಡುವನು. ಇದರಿಂದ ಈ ಜಗತ್ತಿಗೆ ಆ ಭಗವಂತನೇ ನಿಮಿತ್ತ ಕಾರಣನಾಗಿಯೂ ಉಪಾದಾನ ಕಾರಣನಾಗಿಯೂ ಇರುವನು. ಹೀಗೆ ಪ್ರಪಂಚವು ಸೂಕ್ಷ್ಮ ದಶೆಯಲ್ಲಿಯೂ ಸ್ಥೂಲ ದಶೆಯಲ್ಲಿಯೂ ಆ ಭಗವಂತನಿಗೆ ಶರೀರವಾಗಿಯೇ ಇರುವುದರಿಂದ ಆತನು ಅವೆಲ್ಲಕ್ಕೂ ಆಶ್ರಯವಾಗಿ ತನಗೆ ಬೇರೊಂದು ಆಧಾರ ವಸ್ತುವಿಲ್ಲದೆ ಎಲ್ಲವೂ ತಾನೊಬ್ಬನೇ ಆಗಿರುವನು. ಸೃಷ್ಟಿ ದಶೆಯಲ್ಲಿ ವೈಷಮ್ಯದಿಂದಿದ್ದ ಸತ್ವಾದಿಗಳೆಲ್ಲವೂ ಕಾಲರೂಪವಾದ ಅವನ ಸಂಕಲ್ಪ ಶಕ್ತಿಯಿಂದ ಪ್ರಳಯ ದಶೆಯಲ್ಲಿ ಸಾಮ್ಯವನ್ನು ಹೊಂದಿ ಒಂದೇ ವಿಧವಾಗುವವು. ಭಗವಂತನು ಹೀಗೆ ಸಕಲ ಜಗತ್ಕಾರಣಭೂತನಾದುದರಿಂದ ಆದಿಪುರುಷನೆನಿಸಿಕೊಂಡು ಚಿದಚಿತ್ತುಗಳಿಗೆ ಕಾರ್ಯ ಕಾರಣಾವಸ್ಥೆಗಳೆರಡರಲ್ಲಿಯೂ ತಾನೇ ಮೇರೆಯಾಗಿ ಅವೆಲ್ಲಕ್ಕೂ ತಾನೇ ನಿಯಾಮಕನಾಗಿಯೂ ಇರುವನು.
ಪ್ರಳಯ ದಶೆಯಲ್ಲಿ ಚಿದಚಿತ್ತುಗಳಿಗೆ ನಾಮರೂಪ ವಿಭಾಗಗಳಿಲ್ಲದೆ ಎಲ್ಲವೂ ಸೇರಿ ಆ ಭಗವಂತನೊಬ್ಬನೇ ಆಗಿರುವುದರಿಂದ ಆಗ ಆ ಭಗವತ್ ಸ್ವರೂಪವು ಕೈವಲ್ಯವೆಂಬ ಹೆಸರಿನಿಂದ ಕರೆಯಲ್ಪಡುವುದು. ಮತ್ತು ಆ ಭಗವಂತನು ಸ್ವಲ್ಪ ಮಾತ್ರವೂ ಜಾಡ್ಯ ದುಃಖಾದಿಗಳ ಸಂಪರ್ಕವಿಲ್ಲದೆ ಕೇವಲ ಜ್ಞಾನಾನಂದ ಸ್ವರೂಪನಾಗಿರುವನು. ಆ ಜ್ಞಾನಾನಂದಗಳು ಅವನಿಗೆ ಸಹಜವಾದವೇ ಹೊರತು ಕರ್ಮ ಪ್ರಾಪ್ತವಾದುವಲ್ಲ. ಆ ಭಗವಂತನಿಗೆ ಯಾವಾಗಲೂ ಸೃಷ್ಟಿ ಯಾವಾಗ ಸೃಷ್ಟಿ ಸಂಕಲ್ಪ ಉಂಟಾಗುವುದು ಆಗ ಕೇವಲ ಸಂಕಲ್ಪ ಮಾತ್ರದಿಂದಲೇ ತನಗೆ ಶರೀರಭೂತವಾಗಿಯೂ ಅತಿ ಸೂಕ್ಷ್ಮವಾಗಿಯೂ ತ್ರಿಗುಣಾತ್ಮಿಕವಾಗಿಯೂ ಇರುವ ಪ್ರಕೃತಿಯ ಗುಣಗಳನ್ನು ಕಲಗಿಸಿ ಅದನ್ನು ಸ್ಥೂಲ ರೂಪಕ್ಕೆ ತಿರುಗುವಂತೆ ಪ್ರೇರಿಸುವನು. ಆ ಪ್ರಕೃತಿಯಿಂದ ಅಹಂಕಾರಾದಿ ತತ್ವಗಳೆಲ್ಲಕ್ಕೂ ಆಧಾರ ಸೂತ್ರವೆನಿಸಿಕೊಂಡ ಮಹತ್ತತ್ವವನ್ನು ಮೊದಲು ಸೃಷ್ಟಿಸುವನು. ಈ ಮಹತ್ತತ್ವವೇ ಅಹಂಕಾರ ಮೊದಲಾಗಿ ಪೃಥಿವಿಯವರೆಗಿನ ತತ್ವ ಪರಂಪರೆಗಳ ಸೃಷ್ಟಿಗೆ ಕಾರಣವೆನಿಸುವುದು. ಆದುದರಿಂದ ಈ ಸ್ಥೂಲವಾದ ಸಮಸ್ತ ಪ್ರಪಂಚವು ಆ ಮಹತ್ತತ್ವದಲ್ಲಿಯೇ ನಿರ್ಮಿತವಾಗಿರುವುದು. ಅದರಿಂದ ಏರ್ಪಟ್ಟ ಶರೀರದಿಂದಲೇ ಪುರುಷನು ಸಂಸಾರ ಬದ್ಧನಾಗುವನು. ಓ ರಾಜೇಂದ್ರ, ಮೇಲೆ ಹೇಳಿದಂತೆ ಜೇಡರ ಹುಳುಗಳ ದೃಷ್ಟಾಂತದಿಂದ ಭಗವಂತನು ಪ್ರಪಂಚವನ್ನು ತನ್ನಿಂದಲೇ ಸೃಷ್ಟಿಸಿ ತಾನು ಅದರಲ್ಲಿಯೇ ಸೇರಿ ಕೆಲವು ಕಾಲದವರೆಗೆ ವಿಹರಿಸುತ್ತಿದ್ದು ಕೊನೆಗೆ ಅದನ್ನು ತನ್ನಲ್ಲಿಯೇ ಅಡಗಿಸಿಕೊಳ್ಳುವನೆಂಬ ತತ್ವವನ್ನು ಗ್ರಹಿಸಿದೆನು. ಮನುಷ್ಯನು ತನ್ನ ಮನಸ್ಸಿನಲ್ಲಿ ಸ್ನೇಹಭಾವದಿಂದಾಗಲಿ, ದ್ವೇಷ ಬುದ್ಧಿಯಿಂದಾಗಲಿ, ಭಯದಿಂದಾಗಲಿ ಯಾವ ಯಾವುದನ್ನು ನಿಶ್ಚಲವಾಗಿ ಧ್ಯಾನಿಸುವನೋ ಆಯಾ ಸ್ವರೂಪವನ್ನೇ ಕಾಲಕ್ರಮದಿಂದ ತಾನು ಹೊಂದುವನೆಂಬುದನ್ನು ಕಣಜದ ಹುಳುಗಳ ದೃಷ್ಟಾಂತದಿಂದ ಕಂಡುಕೊಂಡೆನು. ಕಣಜದ ಹುಳುವು ತನ್ನ ಆಹಾರಕ್ಕಾಗಿ ಬೇರೆ ಕೀಟವನ್ನು ತಂದು ತನ್ನ ಗೂಡಿನಲ್ಲಿಟ್ಟಾಗ ಆ ಕೀಟವು ಮರಣ ಭಯದಿಂದ ಆ ಕಣಜವನ್ನೇ ಚಿಂತಿಸುತ್ತಾ ಕೊನೆಗೆ ತಾನು ಆ ಕಣಜದ ರೂಪವನ್ನೇ ಹೊಂದುವುದು. ಹೀಗೆಯೇ ಚೇತನನು ಬ್ರಹ್ಮಧ್ಯಾನದಿಂದ ಬ್ರಹ್ಮಸಾರೂಪ್ಯವನ್ನು ಹೊಂದಬಹುದೆಂದು ಆ ಕೀಟದ ದೃಷ್ಟಾಂತದಿಂದ ಗ್ರಹಿಸಿದನು. ಓ ರಾಜೇಂದ್ರ, ಹೀಗೆ ನಾನು ಆಯಾ ಗುರುಗಳಿಂದ ಕಲಿತ ವಿಷಯಗಳನ್ನು ತಿಳಿಸಿದನಷ್ಟೇ. ಇನ್ನು ನನ್ನ ಸ್ವದೇಹದಿಂದಲೇ ನನಗೆ ಶಿಕ್ಷಿತವಾದ ಬುದ್ಧಿಯನ್ನು ತಿಳಿಸುವೆನು ಕೇಳು. ಈ ದೇಹಕ್ಕೆ ಉತ್ಪತ್ತಿ ವಿನಾಶಗಳೆರಡೂ ಉಂಟು. ಈ ದೇಹವಿರುವವರೆಗೆ ಮೇಲೆ ಮೇಲೆ ದುಃಖಾನುಭವವೇ ಇದಕ್ಕೆ ಫಲವು. ಇದನ್ನು ನೋಡಿ ನನಗೆ ಈ ದೇಹದಲ್ಲಿ ವಿರಕ್ತಿಯು ಹುಟ್ಟಿತು. ಹಾಗಿದ್ದರೂ ಈ ದೇಹ ಸಂಬಂಧದಿಂದಲೇ ನಾನು ತತ್ವಜ್ಞಾನವನ್ನು ಪಡೆದವನಾದುದರಿಂದ ನನ್ನ ವಿವೇಕಕ್ಕೆ ಈ ದೇಹವೇ ಮೂಲವಾಯಿತೆಂಬುದನ್ನು ಬಲ್ಲೆನು. ಹೀಗೆ ಈ ಮನುಷ್ಯ ದೇಹವು ನನಗೆ ಉಪಕಾರಿಯಾಗಿದ್ದರೂ ಕೊನೆಗೆ ಇದು ನಾಯಿ ನರಿಗಳಿಗೆ ಆಹಾರ ಯೋಗ್ಯವೆಂಬ ನಿಶ್ಚಯದಿಂದ ಇದರಲ್ಲಿ ಸ್ವಲ್ಪ ಮಾತ್ರವೂ ಅಭಿಮಾನವನ್ನು ಇಡದಿರುವೆನು. ಈ ದೇಹವು ಯಾವಾಗಲೂ ದುಃಖ ಹೇತುವೆಂಬುದು ಹೇಗೆಂದು ಕೇಳುವೆಯಾ?
ಮನುಷ್ಯನು ತನ್ನ ದೇಹಕ್ಕೆ ಪ್ರಿಯವನ್ನು ಉಂಟು ಮಾಡಬೇಕೆಂಬ ಇಚ್ಛೆಯಿಂದಲೇ ಹೆಂಡಿರು, ಮಕ್ಕಳು, ಬಂಧುಗಳು, ಮಿತ್ರರು ಮೊದಲಾದ ಪರಿವಾರಗಳೆಲ್ಲವನ್ನೂ ಸಂಪಾದಿಸಿಕೊಂಡು ಅವರನ್ನೆಲ್ಲ ಕಷ್ಟಪಟ್ಟು ಪೋಷಿಸುವನು. ಎಷ್ಟೋ ಶ್ರಮಪಟ್ಟು ಹಣವನ್ನು ಸಂಗ್ರಹಿಸಿಡುವನು. ಸಾಯುವ ಕಾಲಕ್ಕೂ ಇವೆಲ್ಲವನ್ನು ಬಿಡಲಾರದೆ ಮಹಾ ಸಂಕಟದಿಂದ ಸಾಯುವನು. ಸತ್ತ ಮೇಲೆಯಾದರೂ ಸುಖವುಂಟೆ? ಅದೂ ಇಲ್ಲ. ಹೇಗೆಂದರೆ ಮರಗಿಡಗಳು ಕಾಲಕ್ರಮದಲ್ಲಿ ಒಣಗಿ ಹೋದರೂ ತಮ್ಮಂತೆ ಬೇರೆ ಗಿಡಗಳನ್ನು ಹುಟ್ಟಿಸುವುದಕ್ಕಾಗಿ ನೆಲದ ಮೇಲೆ ಬೀಜಗಳನ್ನು ಚೆಲ್ಲಿಡುವಂತೆ ಮನುಷ್ಯನು ಕೂಡ ಮುಂದೆ ದೇಹಾಂತರ ಪ್ರಾಪ್ತಿಗೆ ಕಾರಣವಾದ ಕರ್ಮ ಬೀಜಗಳನ್ನು ಹುಟ್ಟಿಸಿಯೇ ಆಮೇಲೆ ಪೂರ್ವ ದೇಹವನ್ನು ನೀಗುವನು. ಮತ್ತು ಮನುಷ್ಯನು ಜೀವಿಸಿರುವವರೆಗೆ ಅವನನ್ನು ನಾಲಗೆ, ಕಣ್ಣು, ಕಿವಿ, ಮೂಗು, ಚರ್ಮ, ಶಿಶ್ನ, ಉದರ, ವಾಕ್ಕು ಮುಂತಾದ ಇಂದ್ರಿಯ ಸಮೂಹವೆಲ್ಲವೂ ಅನೇಕ ಮಂದಿ ಸವತಿಯರು ಕುಟುಂಬಿಯನ್ನು ಹೇಗೋ ಹಾಗೆ ನಾನಾ ಕಡೆಗೆ ಎಳೆದಾಡುತ್ತಿರುವವು. ಸೃಷ್ಟಿ ಕಾರ್ಯಕ್ಕಾಗಿ ಚತುರ್ವಂಶ ಶರೀರಕನಾದ ಚತುರ್ಮುಖ ಶಕೆ ಶರೀರನಕನಾದ ಭಗವಂತನು ತನ್ನ ಶಕ್ತಿ ಎನಿಸಿಕೊಂಡ ಪ್ರಕೃತಿಯಿಂದ ಮೊದಲು ಸಸ್ಯವರ್ಗಗಳೆಂದು, ಪಶು ಪಕ್ಷಿ ಮೃಗ ಮತ್ಸ್ಯ ಸರೀಸೃಪಾದಿ ಜಂತುಗಳೆಂದು ನಾನಾ ಭೇದಗಳುಳ್ಳ ಶರೀರಗಳನ್ನು ಸೃಷ್ಟಿಸಿದರು. ಇವೆಲ್ಲವೂ ಮುಕ್ತಿ ಸಾಧನವನ್ನು ಅನುಷ್ಠಿಸುವುದಕ್ಕೆ ಅಶಕ್ತಗಳಾಗಿರುವುದನ್ನು ಕಂಡು ತಾನು ಚೇತನೋಜ್ಜೀವನಾರ್ಥವಾಗಿ ನಡೆಸಿದ ಸೃಷ್ಟಿ ಕಾರ್ಯವು ವ್ಯರ್ಥವಾಯಿತೆಂದು ತಿಳಿದು ಮನಸ್ತೃಪ್ತಿಯಿಲ್ಲದೆ ಆಮೇಲೆ ಮನುಷ್ಯರನ್ನು ಸೃಷ್ಟಿಸಿದನು. ಈ ಮನುಷ್ಯ ದೇಹದಲ್ಲಿ ಚೇತನನು ಬ್ರಹ್ಮಜ್ಞಾನವನ್ನು ಪಡೆಯುವುದಕ್ಕೆ ಶಕ್ತನಾಗಿರುವುದನ್ನು ನೋಡಿ ಭಗವಂತನು ತನ್ನ ಸೃಷ್ಟಿ ಕಾರ್ಯವು ಸಾರ್ಥಕವಾಯಿತೆಂದು ಸಂತುಷ್ಟನಾದನು. ಓ ರಾಜೇಂದ್ರ, ಜೀವನು ಅನೇಕ ಜನ್ಮಗಳನ್ನೆತ್ತಿ ಕೊನೆಗೆ ದುರ್ಲಭವಾದ ಮತ್ತು ಸರ್ವಾರ್ಥ ಸಿದ್ಧಿಪ್ರದವಾದ ಈ ಮನುಷ್ಯ ಜನ್ಮವನ್ನು ಪಡೆಯುವನು. ಈ ಮನುಷ್ಯ ದೇಹವು ಇತರ ದೇಹಗಳಂತೆ ಅಶಾಶ್ವತವಾಗಿಯೇ ಇರುವುದು. ಇದರ ಬೆನ್ನ ಹಿಂದೆ ಮೃತ್ಯುವು ಕಾದಿರುವುದರಿಂದ ಈ ದೇಹವು ಬಿದ್ದು ಹೋಗುವುದರೊಳಗಾಗಿ ತನ್ನ ಶ್ರೇಯಸ್ಸಿಗೆ ಎಂದರೆ ಮುಕ್ತಿ ಸಾಧನೆಗಾಗಿ ಪ್ರಯತ್ನಿಸಬೇಕೇ ಹೊರತು ವಿಷಯ ಸುಖಕ್ಕಾಗಿ ಆಸೆ ಪಡಬಾರದು. ಈ ವಿಷಯ ಸುಖವನ್ನು ಅನುಭವಿಸುವುದಕ್ಕೆ ಮಾನುಷ ಜನ್ಮವೇ ಬೇಕಾದುದಿಲ್ಲ. ನಾಯಿ, ನರಿ, ಕತ್ತೆ ಮೊದಲಾದ ಹೀನ ಜನ್ಮಗಳಲ್ಲಿಯೂ ಆ ವಿಷಯೋಪಭೋಗವು ಸುಲಭವಾಗಿರುವುದು. ಓ ರಾಜೇಂದ್ರ, ಹೀಗೆ ನಾನು ಮೇಲೆ ಹೇಳಿದ ಅನೇಕ ನಿದರ್ಶನಗಳಿಂದ ಅನೇಕ ವಿಷಯಗಳನ್ನು ತಿಳಿದುಕೊಂಡು ವೈರಾಗ್ಯವನ್ನು ವಹಿಸಿ ಜ್ಞಾನ ದೃಷ್ಟಿಯಿಂದ ಆತ್ಮಸ್ವರೂಪವನ್ನು ಸಾಕ್ಷಾತ್ಕರಿಸಿ ಅಹಂಕಾರ ಮಮಕಾರಗಳನ್ನು ತೊರೆದು ಭೂಮಿಯಲ್ಲಿ ತಿರುಗುತ್ತಿರುವೆನು.
ಪುರುಷನಿಗೆ ಜ್ಞಾನವೆಂಬುದು ಒಂದೇ ಗುರುವಿನಿಂದ ಸಂಪೂರ್ಣವಾಗಿ ಲಭಿಸಲಾರದು. ಅಂತಹ ಜ್ಞಾನವು ಸ್ಥಿರವಾಗಿಯೂ ನಿಲ್ಲದು. ಏಕೆಂದರೆ ಒಂದೇ ವಿಧವಾದ ಬ್ರಹ್ಮ ಸ್ವರೂಪವನ್ನೇ ಮಹರ್ಷಿಗಳಲ್ಲಿ ಒಬ್ಬೊಬ್ಬರು ಒಂದೊಂದು ವಿಧವಾಗಿ ನಿರೂಪಿಸುವರು. ಮೇಲೆ ಹೇಳಿದಂತೆ ಪೃಥಿವ್ಯಾದಿ ಗುರು ಸಮೂಹದಿಂದ ಪಡೆದ ಜ್ಞಾನವು ಅಸಮಾನವಾದುದು. ಋಷಿಗಳು ಇದೇ ಜ್ಞಾನವನ್ನು ಭೂಮ್ಯಾದಿ ನಿದರ್ಶನಗಳಿಂದ ನಾನಾ ವಿಧವಾಗಿ ವರ್ಣಿಸಿರುವರು ಎಂದು ಅವಧೂತನು ಹೇಳಿದ ತತ್ವೋಪದೇಶವನ್ನು ತಿಳಿಸಿ ಕೃಷ್ಣನು ಉದ್ಧವನನ್ನು ಕುರಿತು, ಓ ಉದ್ಧವ, ಮಹಾಜ್ಞಾನಿಯಾದ ಆ ಬ್ರಾಹ್ಮಣನು ಯದುವಿಗೆ ಈ ವಿಷಯಗಳನ್ನು ಹೇಳಿ ಅವನ ಅನುಜ್ಞೆಯನ್ನು ಪಡೆದು ಅವನಿಂದ ಸತ್ಕೃತನಾಗಿ ತನ್ನ ದಾರಿಯನ್ನು ಹಿಡಿದು ಹೊರಟು ಹೋದನು. ನಮ್ಮ ವಂಶದಲ್ಲಿ ಹಿರಿಯರಿಗೂ ಹಿರಿಯನಾದ ಆ ಯದುವು ಕೂಡ ಅವಧೂತನು ಹೇಳಿದ ವಿಷಯಗಳನ್ನು ಕೇಳಿದ ಮೇಲೆ ಸಮಸ್ತ ಸಂಘಗಳನ್ನು ತೊರೆದು ಸಮಚಿತ್ತನಾಗಿದ್ದು ಕೊನೆಗೆ ಮುಕ್ತಿಯನ್ನು ಹೊಂದಿದನು. ಇದು ಒಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.